ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಪ್ರೀತಿಯ ಬಾಂಧವರಿಗೆ ಆಷಾಢ ಏಕಾದಶಿಯ ಶುಭಾಶಯಗಳು. ಅಪಾರ ಬಾಲಲೀಲೆಯಿಂದ ಹಿಡಿದು ವಿಶ್ವರೂಪ ತೋರುವವರೆಗೂ ಈ ಕನಯ್ಯ ತನ್ನ ಮಹಿಮೆಗಳನ್ನ, ಚಮತ್ಕಾರಗಳನ್ನ ಜಗತ್ತಿಗೆ ತೋರಿಸುತ್ತಾ ಬಂದಿದ್ದಾನೆ. ಎಲ್ಲಾ ದೇವರುಗಳಲ್ಲಿ ಕೃಷ್ಣ ಹೆಚ್ಚು ಪ್ರಿಯನಾಗಿರ್ತಾನೆ. ಎಲ್ಲಾ ದೇವರುಗಳಲ್ಲಿ ಶ್ರೀಕೃಷ್ಣ ಹೆಚ್ಚು ಪ್ರಿಯನಾದ ದೇವರು, ಹೆಚ್ಚು ಆಪ್ತನಾಗಿದ್ದಾನೆ. ಅದಕ್ಕೆ ಕಾರಣ ಅವನು ಕಲಿಯುಗದಲ್ಲಿಯೂ ಕೂಡ ಬದುಕಿದ್ದ. ಕಲಿಯುಗ ಆರಂಭವಾದ ಬಳಿಕ 56 ವರ್ಷಗಳ ಕಾಲ ಜಗದೋದ್ಧಾರಕ ಭೂಮಿಯಲ್ಲಿಯೇ ಇದ್ದ ಎಂದು ಪುರಾಣಗಳು ಹೇಳುತ್ತವೆ. ಹಲವು ರೂಪಗಳಲ್ಲಿ, ಹಲವು ಹೆಸರುಗಳಲ್ಲಿ, ಹಲವಾರು ಚಮತ್ಕಾರಗಳ ಮೂಲಕ ತನ್ನ ಅಸ್ತಿತ್ವವನ್ನ ಇಂದಿಗೂ ಕೂಡ ತೋರಿಸುತ್ತಲೇ ಇದ್ದಾನೆ ಅನ್ನೋ ನಂಬಿಕೆ ಇದೆ. ಅಂತಹ ಚಮತ್ಕಾರಗಳಿಗೆ, ಮಹಿಮೆಗಳಿಗೆ ಜೊತೆಗೆ ಕೇವಲ ನಾಮಸ್ಮರಣೆಯಿಂದ ಮಾತ್ರ ದೇವರನ್ನ ಉಳಿಸಿಕೊಳ್ಳಬಹುದು ಎಂಬ ತತ್ವಕ್ಕೆ ಸಾಕ್ಷಿಯಾಗಿ ನಿಂತಿದೆ ಈ ಪಂಡರಾಪುರದ ವಿಠ್ಠಲ ಸುಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಲೋಹದಂಡ ತೇಲಿ ಬಂದ ಕ್ಷೇತ್ರವಿದು. ವಿಷ್ಣು ಇಟ್ಟಿಗೆಯ ಮೇಲೆ ನಿಂತಿದ್ದಾನೆ. ನಾರದ ದೇವಾಲಯ ನೀರಲ್ಲಿ ಮುಳುಗಿ ಹೋಗಿದೆ. ಈ ಕ್ಷೇತ್ರ ಅದೆಷ್ಟೋ ವಿಸ್ಮಯಗಳ ಕೇಂದ್ರವಾಗಿದೆ. ತನ್ನೊಬ್ಬ ಭಕ್ತನ ತಂದೆ ತಾಯಿಯ ಮೇಲಿನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ವಿಷ್ಣು ಪುಟ್ಟ ಬಾಲಕನ ವೇಷದಲ್ಲಿ ಆ ಭಕ್ತನಿಗಾಗಿ ಬಂದ ಕತೆ ನಿಮಗೆ ಗೊತ್ತಿದೆಯಾ? ನಂತರ ಆ ಭಕ್ತನ ಆದೇಶದಂತೆ ಮತ್ತೆ ಶಿಲೆಯಾದ ವಿಷ್ಣು ಆ ಕ್ಷೇತ್ರದಲ್ಲೇ ನೆಲೆ ನಿಂತು ಸಾಕ್ಷಾತ್ ಈಶ್ವರನ ಜಡೆಯಿಂದ ಉದ್ಭವಿಸಿ ಭೀಮಾ ನದಿಯಾಗಿ ಮಾರ್ಪಟ್ಟಿದೆ ಇಲ್ಲಿನ ಒಂದು ನದಿ. ಮುಟ್ಟಾದ ಹೆಣ್ಣು ಮಕ್ಕಳು ಸಹ ಈ ದೇವಾಲಯಕ್ಕೆ ಹೋಗಬಹುದು. ಇಷ್ಟೆಲ್ಲ ವಿಶೇಷತೆಗಳಿಂದ ಕೂಡಿರುವ ಕ್ಷೇತ್ರವೇ ಮಹಾರಾಷ್ಟ್ರದ ಪಂಢರಾಪುರ ಸುಕ್ಷೇತ್ರ. ಹಾಗಾದ್ರೆ ಬನ್ನಿ, ಈ ಪಂಢರಾಪುರದ ಬಗ್ಗೆ ನಿಮಗರಿಯದ ವಿಸ್ಮಯಕಾರಿ ಸಂಗತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ, ಅದು ಕೂಡ ಆಷಾಢ ಏಕಾದಶಿಯ ದಿನದಂದು ನಿಮಗೆ ಹೇಳ್ಕೊಡ್ತೀವಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವೇನಾದರೂ ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಭಕ್ತರಾಗಿದ್ರೆ ಹರೇ ಕೃಷ್ಣ ಜೈ ಪಾಂಡುರಂಗ ಅಂತ ಕಮೆಂಟ್ ಮಾಡಿ. ವಿಡಿಯೋವನ್ನ ಶುರು ಮಾಡೋಣ. ಪುಂಡಲೀಕವರದೇ ಹಾರಿವಿಠಲ, ಶ್ರೀ ಜ್ಞಾನದೇವ ತುಕಾರಾಮ್. ವಾರ್ಕರಿ ಸಂಪ್ರದಾಯದಂತೆ ಮಹಾರಾಷ್ಟ್ರದಲ್ಲಿರುವ ಪಂಢರಾಪುರಕ್ಕೆ ಕರ್ನಾಟಕದಿಂದಲೂ ಸಾವಿರಾರು ವಾರ್ಕರಿಗಳು ದಿಂಡಿ ಮೂಲಕ ಪಾದಯಾತ್ರೆ ಕೈಗೊಳ್ಳುತ್ತಾರೆ. ಉತ್ತರ ಕರ್ನಾಟಕದಾದ್ಯಂತ ವಿಠ್ಠಲನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಆಷಾಢಿ ಏಕಾದಶಿಯ ಸಮಯದಲ್ಲಿ ವಿಠೋಬ ನಾಮಜಪ ಮಾಡ್ತಿರ್ತಾರೆ. ಮಹಾರಾಷ್ಟ್ರದ ಪ್ರಮುಖ ತೀರ್ಥಕ್ಷೇತ್ರವಾದ ಪಂಢರಾಪುರದಲ್ಲಿ ಆಷಾಢ ಏಕಾದಶಿ ಸಂಭ್ರಮ ಮನೆ ಮಾಡಿದೆ. ಈ ಸಂಭ್ರಮ ಮಹಾರಾಷ್ಟ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಪಂಢರಾಪುರದಲ್ಲಿ ವಿಠ್ಠಲನಾಗಿ ಊರಿರುವ ವಿಷ್ಣುವಿನ ನಾಮಸ್ಮರಣೆ ಕರ್ನಾಟಕದಲ್ಲಿಯೂ ಕೂಡ ಜೋರಾಗಿರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕ ಹಾಗೂ ಪಂಡರಾಪುರಕ್ಕೆ ಭಾರೀ ನಂಟಿದೆ. ಆಷಾಢ ಏಕಾದಶಿ ಬಂದ್ರೆ ಸಾಕು, ಪಂಡರಾಪುರಕ್ಕೆ ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ವಿವಿಧ ಭಾಗಗಳಿಂದ ವಾರ್ಕರಿ ಸೇವೆ ನಡೆಯುತ್ತೆ. ವಿಠ್ಠಲನ ಪಾದ ಸ್ಪರ್ಶಿಸಿ ದಿವ್ಯ ದರ್ಶನ ಪಡೆಯೋದಕ್ಕೆ ನಾಡಿನೆಲ್ಲೆಡೆಯಿಂದ ವಾರ್ಕರಿಗಳು ಪಂಡರಾಪುರಕ್ಕೆ ಸೇರ್ತಾರೆ. ಪುಂಡಲೀಕ ವರದೆ ಹಾರಿ ವಿಠ್ಠಲ ಎಂಬ ಉದ್ವೇಷಗಳು ಪಂಡರಾಪುರ ಮಾತ್ರವಲ್ಲದೆ ವಿಠ್ಠಲನ ಭಜನೆ ಕರುನಾಡಿನಲ್ಲೂ ಕೂಡ ಮಾರ್ದನಿಸ್ತಾ ಇರುತ್ತೆ. ಕರ್ನಾಟಕಕ್ಕೆ ಸಮೀಪವಿರುವ ಸೊಲ್ಲಾಪುರದಿಂದ ಕೇವಲ 80 ಕಿಲೋಮೀಟರ್ ದೂರದಲ್ಲಿರೋ ತೀರ್ಥಕ್ಷೇತ್ರವೇ ಪಂಡರಾಪುರ. ಪವಿತ್ರ ಚಂದ್ರಭಾಗಾ ನದಿ ತಟದ ಐತಿಹಾಸಿಕ ಧಾರ್ಮಿಕ ತಾಣವಾಗಿರೋ ವಿಠೋಬಾನನ್ನ ನೋಡೋದಕ್ಕೆ ಜೈ ಜೈ ರಾಮಕೃಷ್ಣ ಹರಿ ಎನ್ನುತ್ತಾ ಪಾದಯಾತ್ರಿಗಳು ಯಾತ್ರೆ ಹೊರಡುತ್ತಾರೆ. ಇದು ವಾರ್ಕರಿ ಸಂಪ್ರದಾಯದ ಒಂದು ಭಾಗವಾಗಿದೆ. ವಿಠ್ಠಲನ ದರ್ಶನಕ್ಕೆ ತೀರ್ಥಯಾತ್ರೆಯ ಮಾಸವನ್ನ ಆಷಾಢ ಏಕಾದಶಿ ಅಂತ ಹೇಳಲಾಗತ್ತೆ. ಆಷಾಢ ಮಾಸದ 11ನೇ ದಿನವೇ ಆಷಾಢ ಏಕಾದಶಿ. ಈ ಸಮಯದಲ್ಲಿ ಪಂಡರಾಪುರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾರ್ಕರಿಗಳು ಬಂದು ಸೇರ್ತಾರೆ. ಈಗಾಗಲೇ ಹಲವಾರು ಭಾಗಗಳಿಂದ ಯಾತ್ರೆ ಆರಂಭವಾಗಿ ಪಂಡರಾಪುರಕ್ಕೆ ವಾರ್ಕರಿಗಳು ಬಂದು ಸೇರಿದ್ದಾರೆ. ಪಂಡರಾಪುರದಲ್ಲಿರುವ ವಿಠ್ಠಲ ದೇವಾಲಯವು ವೈಷ್ಣವರ ಪವಿತ್ರ ಕ್ಷೇತ್ರವಾಗಿದೆ. ಇಲ್ಲಿ ವಿಷ್ಣುವನ್ನ ವಿಠ್ಠಲ ಅಥವಾ ಪಾಂಡುರಂಗನ ರೂಪದಲ್ಲಿ ಆರಾಧನೆ ಮಾಡಲಾಗತ್ತೆ. ವೈಷ್ಣವರ ಪವಿತ್ರ ಕ್ಷೇತ್ರವಾಗಿದ್ರೂ ಕೂಡ ಜಾತಿ ಧರ್ಮದ ಎಲ್ಲೆಯನ್ನ ಮೀರಿ ವಾರ್ಕರಿಗಳು ವಿಠಲನ ಸ್ಮರಣೆಯನ್ನ ಮಾಡ್ತಾರೆ. ಉತ್ತರ ಕರ್ನಾಟಕದ ಬೆಳಗಾವಿ, ವಿಜಯಪುರ ಸೇರಿದಂತೆ ಹಲವಾರು ಭಾಗಗಳಿಂದ ಪಾದಯಾತ್ರೆಗಳನ್ನ ಕೈಗೊಳ್ಳುತ್ತಾರೆ. ಹಾಗಾದ್ರೆ ಯಾರಿದು ವಾರ್ಕರಿಗಳು, ಏನಿದು ವಾರ್ಕರಿ ಸಂಪ್ರದಾಯ ಅಂತ ನೋಡೋದಾದ್ರೆ, ವಾರಿ ಅಂದ್ರೆ ತೀರ್ಥಯಾತ್ರೆ ಅಂತರ್ಥ. ವಾರ್ಕರಿ ಸಂಪ್ರದಾಯ ಅಥವಾ ಯಾತ್ರಿ ಪಂಥವು ಮಹಾರಾಷ್ಟ್ರದ ಪ್ರಮುಖ ವೈಷ್ಣವ ಪಂಥವಾಗಿದೆ. ಪಾದಯಾತ್ರೆ ಮೂಲಕ ತೀರ್ಥಕ್ಷೇತ್ರ ಕೈಗೊಳ್ಳೋದೇ ವಾರ್ಕರಿ ಸಂಪ್ರದಾಯ. ಈ ಯಾತ್ರೆಯನ್ನ ವಾರ್ಕರಿಗಳು ಅಂತ ಕರೆಯಲಾಗತ್ತೆ. ಪಂಡರಾಪುರಕ್ಕೆ ವಾರ್ಕರಿಗಳು ಬರಿಗಾಲಲ್ಲಿ ಪಾದಯಾತ್ರೆ ಕೈಗೊಳ್ಳುತ್ತಾರೆ. ಇದು ನೂರಾರು ವರ್ಷಗಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಭಕ್ತ ಸಂತರು ಜನಸಾಮಾನ್ಯರನ್ನು ಒಟ್ಟುಗೂಡಿಸಿ ಪ್ರೀತಿ ಮತ್ತು ಭಕ್ತಿಯ ಆಧಾರದ ಮೇಲೆ ಸರಳವಾದ ನಂಬಿಕೆಯನ್ನ ಬೋಧಿಸುತ್ತಾರೆ. ಶತಮಾನಗಳ ಹಿಂದೆ ಆರಂಭವಾದ ಈ ಭಕ್ತಿ ಆಂದೋಲನ ಎಲ್ಲಾ ಜಾತಿ ಮತ್ತು ಧರ್ಮದ ಜನರಿಗೆ ದೇವರ ಆರಾಧನೆ ಸಾಧ್ಯ ಎಂಬಂತೆ ಮಾಡಿದೆ. ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶದಿಂದ ವಾರ್ಕರಿ ಸೇವೆ ಪಂಡರಾಪುರಕ್ಕೆ ಕೈಗೊಳ್ಳುವ ವಾರ್ಷಿಕ ಯಾತ್ರೆಯು ವಾರ್ಕರಿ ಸಂಪ್ರದಾಯದ ಪ್ರಮುಖ ಭಾಗವಾಗಿದೆ. ವಾರಿ ಅಥವಾ ತೀರ್ಥಯಾತ್ರೆಯು ಬಹುತೇಕ ಆಷಾಢ ಮಾಸದಲ್ಲಿ ಆರಂಭವಾಗುತ್ತೆ. ಪಂಡರಾಪುರಕ್ಕೆ ದೂರವನ್ನ ಅವಲಂಬಿಸಿ ವಿಭಿನ್ನ ಸಮಯಗಳಲ್ಲಿ ಆರಂಭ ಮಾಡ್ತಾರೆ. ವಿಶೇಷವಾಗಿ ಮಹಾರಾಷ್ಟ್ರವನ್ನ ಹೊರತುಪಡಿಸಿದ್ರೆ ಕೆಲವು ವಾರ್ಕರಿಗಳು ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶದ ವಿವಿಧ ಭಾಗಗಳಿಂದ ನಡೆದುಕೊಂಡು ಬರ್ತಾರೆ. ಮಹಾರಾಷ್ಟ್ರದಲ್ಲಿ ಜ್ಞಾನೇಶ್ವರ, ನಾಮದೇವ್ ಮತ್ತು ತುಕಾರಾಮ್ ಅವರಂತಹ ಮಹಾನ್ ಭಕ್ತಿ ಸಂತರು ವಾರ್ಕರಿ ಸಂಪ್ರದಾಯದ ಸಂಸ್ಥಾಪಕರು ಅಂತ ಹೇಳಲಾಗತ್ತೆ. ಇವರಲ್ಲಿ ಒಬ್ಬೊಬ್ಬರು ಒಂದೊಂದು ಜಾತಿಗಳಿಗೆ ಸೇರಿದವರು. ಆದರೆ ತಳಮಟ್ಟದಲ್ಲಿ ಭಕ್ತಿ ಚಳುವಳಿಯನ್ನ ಪ್ರತಿನಿಧಿಸಿದ್ರು. ಪಾದಯಾತ್ರೆ ಕೈಗೊಳ್ಳುವ ಜನರೇ ವಾರ್ಕರಿಗಳು. ಇಂಥ ವಾರ್ಕರಿಗಳ ಸಮುದಾಯವನ್ನ ದಿಂಡಿ ಅಂತ ಸಾಂಪ್ರದಾಯಿಕವಾಗಿ ಹೇಳಲಾಗ್ತಾ ಇದೆ. ಲಕ್ಷಾಂತರ ದಿಂಡಿಗಳು ಚಂದ್ರಭಾಗ ನದಿಯಲ್ಲಿ ಪವಿತ್ರ ಸ್ನಾನವನ್ನ ಮಾಡಿ ದೇಗುಲಕ್ಕೆ ತೆರಳಿ ಪೂಜೆ ಸಲ್ಲಿಸ್ತಾರೆ. ವಿಠೋಬ ದರ್ಶನ ಪಡೆಯುವ ವಾರ್ಕರಿಗಳಿಗೆ ಪಾದಯಾತ್ರೆ ಯಶಸ್ವಿಯಾದ ಸಂತಸ ಒಂದು ಕಡೆಯಾಗಿರತ್ತೆ. ವಿಠಲನ ಪಾದ ಸ್ಪರ್ಶಿಸಿ ದರ್ಶನ ಪಡೆದು ಮನೆಗೆ ತೆರಳೋದು ವರ್ಷಪೂರ್ತಿ ಸಂತೋಷವಾಗಿರ್ತೇವೆ ಅನ್ನೋ ನಂಬಿಕೆ ಈ ವಾರ್ಕರಿಗಳದ್ದಾಗಿದೆ. ಇನ್ನು ವಾರ್ಕರಿ ನಡೆದು ಬಂದ ದಾರಿ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ 13ನೇ ಶತಮಾನದಿಂದ ಪಂಡರಾಪುರ ಪಾದಯಾತ್ರೆ ನಡೆದುಕೊಂಡು ಬಂದಿದೆ. ಪಲ್ಲಕ್ಕಿಯಲ್ಲಿ ಸಂತರ ಪಾದುಕೆಗಳನ್ನು ಹೊತ್ತು ಪಾದಯಾತ್ರೆ ನಡೆಸುವ ವಾರ್ಕರಿ ಸಂಪ್ರದಾಯ 1685ರಿಂದ ನಡೀತಾಗಿದೆ. ಇದಕ್ಕೆ ಚಾಲನೆ ನೀಡಿದವರು ತುಕಾರಾಂ ಮಹಾರಾಜರ ಮಗ ನಾರಾಯಣ ಮಹಾರಾಜರು. 1820ರಲ್ಲಿ ಹೈಬತ್ ಬಾಬಾ ಎಂಬುವರು ಈ ಸಂಪ್ರದಾಯವನ್ನ ಮತ್ತಷ್ಟು ಭವ್ಯಗೊಳಿಸಿದ್ರು. ಸದ್ಯ ಆಷಾಢದಲ್ಲಿ ನಾನಾ ಭಾಗಗಳಿಂದ 40ಕ್ಕೂ ಹೆಚ್ಚು ಪಲ್ಲಕ್ಕಿಗಳನ್ನು ಹೊತ್ತು ಭಕ್ತರು ಪಂಡರಾಪುರಕ್ಕೆ ತೆರಳುತ್ತಾರೆ. ಇದಕ್ಕೆ ಅಳಂದದ ಜ್ಞಾನೇಶ್ವರ ಮಹಾರಾಜರ ಪಲ್ಲಕ್ಕಿ, ದೇಹುವಿನ ತುಕಾರಾಮ, ಪೈಠನದ ಏಕನಾಥ, ತ್ರಯಂಬಕೇಶ್ವರದ ನಿವೃತ್ತನಾಥ, ಮುಕ್ತಿನಗರದ ಮುಕ್ತಾಬಾಯಿ, ಶೇಂಗಾವದ ಗಜಾನನ ಮಹಾರಾಜರು, ಸಾಸವಾಡದ ಸೋಪಾನ ಮಹಾರಾಜರ ಪಲ್ಲಕ್ಕಿಗಳು ಪ್ರಧಾನವಾಗಿದೆ. ಪಲ್ಲಕ್ಕಿಗಳೊಂದಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಭಕ್ತರು ತುಳಸಿ ಮಾಲೆ ಧರಿಸಿ ತ್ಯಾಗ, ದಯೆ, ಸೌಹಾರ್ದ, ಅಹಿಂಸೆ, ಪ್ರೀತಿ, ಮಾನವೀಯತೆ, ಕ್ಷಮಾಗುಣಗಳೊಂದಿಗೆ ಸರಳ ಜೀವನ ನಡೆಸ್ತೇವೆ. ಕೇವಲ ಶಾಕಾಹಾರಿ ಸೇವಿಸಿ ಏಕಾದಶಿ ಉಪವಾಸ ಕೈಗೊಳ್ಳುತ್ತೇವೆ. ಹರಿಪಟ ಗ್ರಂಥ ಓದುವ ಜೊತೆಗೆ ಭಜನೆ ಕೀರ್ತನೆಗಳಲ್ಲಿ ಕಾಲ ಕಳೆದು ಅಂತರಂಗದಲ್ಲಿ ಭಗವಂತನನ್ನ ಕಾಣ್ತೇವೆ ಅಂತ ನಿರ್ಧರಿಸಿ ಸಾತ್ವಿಕ ಮಾರ್ಗದಲ್ಲಿ ನಡೆದು ಬದುಕಿಗೊಂದು ಹೊಸ ಅರ್ಥವನ್ನ ನೀಡುತ್ತಾರೆ ಈ ಮಾಳಕರಿಗಳು. ಈ ಪಾದಯಾತ್ರಿಗಳು ಪಂಡರಾಪುರದಿಂದ 14 ಕಿಲೋಮೀಟರ್ ದೂರದ ಬಂಡಿಸೇಗಾಂವ್ ಗ್ರಾಮದಲ್ಲಿ ರಿಂಗಣ ಎಂಬ ವಿಶೇಷ ಆಚರಣೆ ನಡೆಯುತ್ತೆ. ಕುದುರೆ ಮೇಲೆ ಸಂತರ ಪಾದುಕೆಗಳನ್ನ ಇಟ್ಟು ವೃತ್ತಾಕಾರದಲ್ಲಿ ಓಡಿಸಲಾಗತ್ತೆ. ಆಗ ಕುದುರೆ ಕಾಲಿನಿಂದ ಹೊರಬರುವ ಧೂಳು ಸಂತರ ಪಾದದ ಧೂಳು ಅಂತ ಭಕ್ತರು ಮೈಮರೆಯುತ್ತಾರೆ. ಇನ್ನು ಬೋಂಡ್ಲೆ ಗ್ರಾಮದಿಂದ ಯಾತ್ರಿಕರ ಭಜನೆ ಮುಗಿಲು ಮುಟ್ಟಿರತ್ತೆ. ಧಾವ ಧಾವ ಆತ ಪಂಡರಿ ವಿಸಾವ ಎಂದು ವೇಗವಾಗಿ ತಮ್ಮ ಯಾತ್ರೆಯನ್ನ ವೇಗ ಮಾಡ್ತಾರೆ. ಪಂಡರಾಪುರದಲ್ಲಿ ದರ್ಶನ ನೀಡಲು ವಿಠ್ಠಲ ನಿಂತಿದ್ದಾನೆ, ಬೇಗ ಬೇಗ ಮುಂದೆ ಸಾಗಿ ಎನ್ನುತ್ತಾ ಭಕ್ತರು ದೇವರ ದರ್ಶನಕ್ಕಾಗಿ ಹಂಬಲಿಸ್ತಾರೆ. ಹೀಗೆ ಶುದ್ಧ ಆಷಾಢ ಏಕಾದಶಿ ಎಂದು ವಿಠ್ಠಲನ ಭಜನೆ ಮಾಡುತ್ತಾ ವಿಠೋಬಾನ ನಾಮಸ್ಮರಣೆ ಮಾಡುತ್ತಾ ಪಂಢರಾಪುರಕ್ಕೆ ಹೋಗಿ ಮಾಳ್ಕರಿಗಳು ವಾರ್ಕರಿಗಳು ದೇವರ ದರ್ಶನವನ್ನ ಪಡೆದು ಪುಳಕಿತರಾಗ್ತಾರೆ. ದಿನದ 24 ಗಂಟೆಯೂ ಈ ಒಂದು ಪಂಡರಾಪುರದಲ್ಲಿ ತಾಳಮೃದಂಗ ಅಂದ್ರೆ ಭಜನೆ ಕೀರ್ತನೆ ನಡೀತಾನೆ ಇರುತ್ತೆ. ಅದು ಶತಶತಮಾನಗಳಿಂದಲೂ ಕೂಡ ನಡೆದುಕೊಂಡು ಬಂದಿದೆ, ಈ ಕ್ಷಣದವರೆಗೂ ಕೂಡ ನಡೆದುಕೊಂಡು ಬಂದಿದೆ. ನೀವು ಪಂಡರಾಪುರಕ್ಕೆ ಹೋದ್ರೆ ನೀವು ಯಾವುದೇ ಕ್ಷಣದಲ್ಲಾದರೂ ಹೋಗಿ ಅಲ್ಲಿ ಭಜನೆ ಕೀರ್ತನೆ ನಡೀತಾನೇ ಇರುತ್ತೆ. ಇದು ಕಲಿಯುಗದಲ್ಲಿ ಮಹಾಪವಾಡವೇ ಸರಿ. ಹೇಗನ್ನಿಸ್ತು ವಿಡಿಯೋ ಮತ್ತು ಆಷಾಢ ಏಕಾದಶಿ ಎಂದು ನೀವೇನಾದರೂ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಜೈ ಪಾಂಡುರಂಗ ಅಂತ ಕಮೆಂಟ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪುಂಡಲೀಕ ವರದೆ ಹರೇ ವಿಠ್ಠಲ, ಶ್ರೀ ಜ್ಞಾನದೇವ ತುಕಾರಾಮ್. ಎಲ್ಲರಿಗೂ ಶರಣು ಶರಣಾರ್ಥಿ.